Everyone wants the red mug. Get it for free now with the Nescafe jar.
ಮುಂಡಗೋಡದ ಕರಗಿನಕೊಪ್ಪದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪಿಯುಸಿ ವಿಭಾಗಕ್ಕೆ ಶನಿವಾರ ಕಾರವಾರದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೊರಾರ್ಜಿ ವಸತಿ ಶಾಲೆಯ ಪಿಯುಸಿ ವಿಭಾಗದ ಅವ್ಯವಸ್ಥೆಯನ್ನು ಈ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದವರು ಕಣ್ಣಾರೆ ಕಂಡರು. ಈ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಇಲ್ಲಿಯ ಅವ್ಯವಸ್ಥೆ ಬಗ್ಗೆ ನೈಜವಾಗಿ ವರದಿ ಸಲ್ಲಿಸುತ್ತಾರೋ ಅಥವಾ ಮೊರಾರ್ಜಿ ವಸತಿ ಶಾಲೆಯ ಅಧಿಕಾರಿಗಳನ್ನು ಬಚಾವ್ ಮಾಡುವ ರೀತಿ ವರದಿ ಸಲ್ಲಿಸುತ್ತಾರೆ ಎಂಬುದೇ ಈಗ ಸದ್ಯದ ಕುತೂಹಲದ ವಿಷಯವಾಗಿದೆ. ಮೊರಾರ್ಜಿ ವಸತಿ ಶಾಲೆಯ ಅವ್ಯವಸ್ಥೆ ಬಗ್ಗೆ ಇಲ್ಲಿಯ ಪಿಯುಸಿ ವಿದ್ಯಾರ್ಥಿಗಳು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳಿಗೆ ಮನವಿ ಕೂಡ ಶನಿವಾರ ಸಲ್ಲಿಸಿದ್ದಾರೆ. ವಸತಿ ನಿಲಯದಲ್ಲಿ ನೀರಿನ ಕೊರತೆ ಇದೆ. ಬಟ್ಟೆ ತೊಳೆಯುವಲ್ಲಿ ಸ್ವಚ್ಛತೆ ಇಲ್ಲ. ಭೌತಶಾಸ್ತ್ರ ಉಪನ್ಯಾಸಕರಾದ ಶಿವಕುಮಾರ್ ಅವರನ್ನು ಮರಳಿ ಕರೆಸಬೇಕು. ಇಂಗ್ಲಿಷ್ ಉಪನ್ಯಾಸಕರಾದ ವೀರಣ್ಣ ಹೈಕಾರ್ ಅವರು ಹುಡುಗರು ಹುಡುಗಿಯರಿಗೆ ಭೇದ ಭಾವ ಮಾಡುತ್ತಾರೆ. ದ್ವಿತೀಯ ಪಿಯುಸಿ ಕಂಪ್ಯೂಟರ್ ಸೈನ್ಸ್ ಪುಸ್ತಕ ನೀಡಲ್ಲ. ಪರೀಕ್ಷೆ ತಯಾರಿಗೆ ಎಂದು ಕ್ಯಾಬ್ ಮೂಲಕ ಅಭ್ಯಾಸ ಮಾಡಲು ಕೇಳಿದರೂ ನೀಡಲಿಲ್ಲ. ರಾಸಾಯನಿಕ ಶಾಸ್ತ್ರ ಮತ್ತು ಭೌತಶಾಸ್ತ್ರ ಪ್ರಯೋಗಾಲಯದಲ್ಲಿ ಸರಿಯಾದ ಉಪಕರಣಗಳು ಇಲ್ಲ. ಇನ್ಚಾರ್ಜ್ ಪ್ರಿನ್ಸಿಪಾಲರಾದ ಅಶ್ವಿನಿ ಮೇಡಂ ಅವರು ಎಲ್ಲ ಆಪಾದನೆ ಹುಡುಗರ ಮೇಲೆ ಹಾಕುತ್ತಾರೆ. ಮೆನು ಚಾರ್ಟ್ ಪ್ರಕಾರ ಸರಿಯಾಗಿ ಊಟವನ್ನು ನೀಡುವುದಿಲ್ಲ. ಭೋಜನಾಲಯದಲ್ಲಿ ಎಲ್ಲರೂ ಕೈತಟ್ಟೆ ತೊಳೆಯುವ ಮುಸರೆ ನೀರು ಎಲ್ಲವೂ ಮೈದಾನಕ್ಕೆ ಬಂದು ಸೇರುತ್ತದೆ. ಕಿಟ್ನಲ್ಲಿ ಎಲ್ಲಾ ಸಾಮಗ್ರಿಗಳು ಇರುವುದಿಲ್ಲ. ಈ ಎಲ್ಲಾ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ನೀಡಬೇಕೆಂದು ಮೊರಾರ್ಜಿ ವಸತಿ ಶಾಲೆಯ ಪಿಯುಸಿ ವಿದ್ಯಾರ್ಥಿಗಳು ಮನವಿಯಲ್ಲಿ ತಿಳಿಸಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆಯ ಆಗರವಾಗಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪಿಯುಸಿ ವಿಭಾಗದ ಬಗ್ಗೆ ಜನಪ್ರತಿನಿಧಿಗಳು ವರ್ಷಕ್ಕೆ ಒಮ್ಮೆ ಇಲ್ಲವೇ ಎರಡು ಬಾರಿ ಭೇಟಿ ನೀಡಿ ಕೆಂಡಕಾರಿ ಹೋಗುತ್ತಾರೆ. ಮತ್ತೆ ಬರುವುದೇ ಇಲ್ಲ. ಇಲ್ಲಿಯ ಅವ್ಯವಸ್ಥೆ ಸುಧಾರಿಸುವ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಜನರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಗ್ಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದ ಶಾಸಕರಾದ ಶಿವರಾಮ ಹೆಬ್ಬಾರ ಅವರು ಈ ಕುರಿತು ತೀವ್ರ ಕ್ರಮ ಕೈಗೊಳ್ಳಬೇಕೆಂದು ಜನರು ಒತ್ತಾಯಿಸಿದ್ದಾರೆ.